ಎಲ್ರಿಗೂ ನಮಸ್ಕಾರ. ನಾನು ದಿಡೀರ್ ರಸಂ ಮಾಡ್ತಿದ್ದೀನಿ, tomato rasam. 3 ಟೊಮೊಟೊ ತಗೊಂಡು ಇದನ್ನು ಎಲ್ಲ ಚೆನ್ನಾಗಿ ಬೇಯಿಸಿ ಒಂದೇ ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು, ಫುಲ್ ಬೆಂದೋಗುತ್ತೆ. ಇದನ್ನು ನಾನು ಸ್ಮ್ಯಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಒಗ್ಗರಣೆಗೆ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ. ಒಂದೇ ಟೈಮಿಂಗ್ ಮಾಡ್ತಾ ಇರೋದು, ಒಂದು 4 ಜನಕ್ಕೆ ಆಗೋಷ್ಟು ನಾನು ತೋರಿಸ್ಕೊಡ್ತಾ ಇರೋದು. ಹಸಿರು ಮೆಣಸಿನ್ಕಾಯಿ ನೋಡಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಮೆಣಸು ಒಂದು ಅರ್ಧ ಸ್ಪೂನು ಸಾಕು. ಇದನ್ನು ಕುಟ್ಕೊಬರೋಣ ಚೆನ್ನಾಗಿ, ಒಂದು ಅರ್ಧಂಬರ್ಧ ಸ್ಮ್ಯಾಶ್ ಮಾಡ್ಕೊಂಡು ಕುಟ್ಕೊಬರೋಣ ಅಂತ. ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಇಟ್ಕೊಂಡಿದ್ದೀನಲ್ಲ, ಅಲ್ಲ ಇದು ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ಕೆಮ್ಮು ಶೀತ ಏನಾದ್ರು ಇದ್ದರೆ ಇಲ್ಲೇ ಎಷ್ಟು ಘಾಟಾಗ್ತಿದೆ ಗೊತ್ತಾ ನಮಗೆ, ಅಷ್ಟು ಟೇಸ್ಟು ಬರುತ್ತೆ ಇದು ನೋಡಿ. ಇದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳೋಣ. ನಾನು ಟೊಮೊಟೊನ ಚೂಚಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು. ತುಂಬ ಚೆನ್ನಾಗಿರುತ್ತೆ, ದಿಢೀರಾಗಿ ಮಾಡ್ಬೋದು. ಟೊಮೊಟೊ ಒಂದು ಬೇಯಿಸಿ ಇಟ್ಕೊಂಡಿದ್ರೆ 2 ನಿಮಿಷಕ್ಕೆ ರೆಡಿ ಆಗುತ್ತೆ ನೋಡಿ. ಮೆಣಸು ಮತ್ತು ನಾನು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಹಸಿರು ಮೆಣಸಿನ್ಕಾಯಿನ ಏನು ಬೇಡ ಅವಶ್ಯಕತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ, ಸಾಕು. ಇದು ದಿಡೀರ್ tomato rasam ತುಂಬ ಚೆನ್ನಾಗಿರುತ್ತೆ. ಕುಟ್ಟಿ ಮಾಡಿದರೆ ತುಂಬ ಟೇಸ್ಟು ಇರುತ್ತೆ. ನೋಡಿ ಮಾಡ್ಕೊಳ್ಳಿ. ಒಂದು ಕುದಿ ಕುದಿಸ್ಬೇಕು. ಕುದಿ ಕುದಿಸಿದ್ದೀನಿ, ಸಾಕು. ಒಂದೇ ಕುದಿ ಕುದಿಸ್ಬೇಕು. Thank you friends.